ಸವದತ್ತಿ ತಾಲೂಕಿನ ಬಿಜೆಪಿಯ ಪಕ್ಷದ ಮಂಡಲ ವತಿಯಿಂದ ಇಂದು ಕರ್ನಾಟಕ ರಾಜ್ಯ ಸರ್ಕಾರದ ತೈಲ ಬೆಲೆ, ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಸಿ ರಾಜ್ಯದ ಜನತೆಗೆ ಹೊರೆ ಮಾಡುತ್ತಿರುವ ರಾಜ್ಯ ಸರ್ಕಾರದ ನೀತಿಯನ್ನ ಖಂಡಿಸಿ ಬೃಹತ್ ಪ್ರತಿಭಟನೆ ಮಾಡಲಾಯಿತು. ಗ್ಯಾರಂಟಿ ಯೋಜನೆಗಳನ್ನ ನಿಭಾಯಿಸಲಾಗದೆ ಆರ್ಥಿಕ ಹೊರೆ ಹೊತ್ತಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರ ಜನಸಾಮಾನ್ಯರ ದಿನನಿತ್ಯದ ಬಳಕೆ ವಸ್ತುಗಳ ಮೇಲೆ ಹಾಗೂ ಡೀಸೆಲ್ ಮತ್ತು ಪೆಟ್ರೋಲ್ ಬೆಲೆ ಏರಿಕೆಯನ್ನ ಖಂಡಿಸಿ ಇಂದು ಭಾರತೀಯ ಜನತಾ ಪಾರ್ಟಿ ಸವದತ್ತಿ ಮಂಡಲ ವತಿಯಿಂದ ಎಪಿಎಂಸಿ ಸರ್ಕಲ್ನಲ್ಲಿ ರಸ್ತೆಯನ್ನ ತಡೆದು ಬೃಹತ್ ಪ್ರತಿಭಟನೆ ಮಾಡಿ ತಹಶೀಲ್ದಾರ್ ಮುಖಾಂತರ ಮಾನ್ಯ ರಾಜ್ಯಪಾಲರಿಗೆ ಮನವಿಯನ್ನ ಮಾಡಿದ್ರು. ಈ ಸಂದರ್ಭದಲ್ಲಿ ಪದಾಧಿಕಾರಿಗಳು, ಯುವ ಮೋರ್ಚಾ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ಕಾರ್ಯಕರ್ತರು ಹಾಗೂ ಮುಖಂಡರು, ಹಿರಿಯರು, ಸಹೋದರಿಯರು ಉಪಸ್ಥಿತರಿದ್ದರು.
ಮಾಮನಿಯವರ ಒಂದು ನೇತೃತ್ವದಲ್ಲಿ ಇವತ್ತು ಸರ್ಕಾರದ ಅನೇಕ ಧೋರಣೆಗಳನ್ನ ಖಂಡಿಸಿ ಪಟ್ಟಣದಲ್ಲಿ ಇವತ್ತು ರಸ್ತಾ ರೋಕನ್ನ ಹಮ್ಮಿಕೊಂಡಲ ಹಮ್ಮಿಕೊಳ್ಳಲಾಗಿದೆ.
ನೀರು ಹಾಕಿರ್ನ ಇದಕ್ಕೆ ಇದಕ್ಕೆ ವಾಸನೆ ಮಾಡ್ತಾ.
ಅನೇಕ ನಮ್ಮ ಪಕ್ಷದ ನಾಯಕರು, ಯುವ ನಾಯಕರು ಸೇರಿದ್ದಾರೆ. ಅವರೆಲ್ಲರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತವನ್ನ ಬಯಸಿ, ಇವತ್ತು ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನ ಸರ್ಕಾರ ಪ್ರತಿ ದಿನೇ ದಿನೇ ಅವರ ಒಂದು ದಬ್ಬಾಳಿಕೆ ಇರ್ಬೋದು, ಧೋರಣೆ ಇರ್ಬೋದು, ಹೆಚ್ಚುತ್ತಾನೆ ಇದೆ. ಇವತ್ತು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿಯೂ ಕೂಡ ಈ ಒಂದು ಪೆಟ್ರೋಲ್ ಬೆಲೆ ಮತ್ತು ಡೀಸೆಲ್ ಬೆಲೆ ಚರ್ಚೆಯಾಗಿದೆ. ಯಾವುದೇ ರಾಜ್ಯದಲ್ಲೂ ಕೂಡ ಈ ಒಂದು ಮೂರು ರೂಪಾಯಿ ಮತ್ತು ಮೂರು ರೂಪಾಯಿ ಐವತ್ತು ಪೈಸೆ ಡೀಸೆಲ್ ಅನ್ನ ಈ ಒಂದು ಅತ್ಯಂತ ಹೆಚ್ಚಿನ ದರದಲ್ಲಿ ಹೆಚ್ಚಿ ಹೆಚ್ಚಿಗೆ ಮಾಡಿದ್ದು ಉದಾಹರಣೆಗಳಿಲ್ಲ. ಇವತ್ತು ಅನೇಕ ರಾಜ್ಯಗಳಲ್ಲಿಯೂ ಕೂಡ ಇದು ಚರ್ಚೆ ಆಗ್ತಾ ಇದೆ. ಇವತ್ತು ಸಿದ್ದರಾಮಯ್ಯನ ಸರ್ಕಾರ ಚುನಾವಣೆ ಸಂದರ್ಭದಲ್ಲಿ ಮತದಾರರಿಗೆ ಒಂದು ಸುಳ್ಳು ಹೇಳಿಕೆಯನ್ನ ಕೊಟ್ಟು ನಾವು ಫ್ರೀಯಾಗಿ ಗ್ಯಾರಂಟಿಗಳನ್ನ ಕೊಡ್ತಾ ಇದ್ದೇವೆ ಅಂತ ಹೇಳಿ ಇವತ್ತು ಆ ಫ್ರೀ ಕೊಡ್ತಕ್ಕಂತ ಗ್ಯಾರಂಟಿಗಳು ಅವು ಸಮರ್ಪಕವಾಗಿ ಯಾರಿಗೂ ಮುಟ್ಟಿಲ್ಲ. ಆ ಒಂದು ಹಣವನ್ನ ಹೊಂದಾಣಿಸ್ಲಿಕ್ಕೆ ಇವತ್ತು ಈ ರೀತಿ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯನ್ನ ಹೆಚ್ಚು ಮಾಡಿದೆ. ಇವತ್ತು ರೈತರ ಮೇಲೆ, ಇವತ್ತು ರೈತರ ಒಂದು ಭೂಮಿಯನ್ನ ಖರೀದಿ ಮಾಡಬೇಕಾದ್ರೆ, ಭೂಮಿಯನ್ನ ಅಗ್ರಿಮೆಂಟ್ ಮಾಡ್ಕೋಬೇಕಾದ್ರೆ ಎಲ್ಲ ಬೆಲೆಗಳನ್ನು ಕೂಡ ಹೆಚ್ಚಿಗೆ ಮಾಡಿದ್ದಾರೆ. ಇವತ್ತು ಬಾಂಡ್ ಪೇಪರ್ಗಳು ಮೊದಲಿಗೆ ಇಪ್ಪತ್ತು ರೂಪಾಯಿ, ಐವತ್ತು ರೂಪಾಯಿ ಬಾಂಡ್ ಪೇಪರ್ಗಳು ಇತ್ತು, ಅವೆಲ್ಲವನ್ನು ಕೂಡ ರದ್ದು ಮಾಡಿದ್ದಾರೆ.
ಹಲೋ, ಏ ಸ್ಟ್ರೈಕ್ ಮಾಡತ್ತಾರ ಸ್ಟ್ರೈಕ್ ಮಾಡತ್ತಾರ ಇಲ್ಲಿ.
ಇವತ್ತು ಇವತ್ತು ಸಾಮಾನ್ಯ ಜನರು, ಇವತ್ತು ಆಟೋ ರಿಕ್ಷಾ ಓಡಿಸೋರು ಇರ್ಬೋದು, ಕೂಲಿ ಕಾರ್ಮಿಕರು ಇರ್ಬೋದು, ಯಾರ್ದೋ ಒಂದಂತ ಊರಿನಲ್ಲಿ ಇರ್ತಕ್ಕಂಥ ಪ್ರಮುಖರಲ್ಲಿ ಒಂದು ಹತ್ತು ಇಪ್ಪತ್ತು ಸಾವಿರ ರೂಪಾಯಿ ಸಾಲ ಇಸ್ಕೊಂಡು ಅವರು ದಿನನಿತ್ಯ ಬಳಕೆಯನ್ನ ಮಾಡ್ಕೊಂಡು ಜೀವನವನ್ನ ಸಾಗಿಸ್ತಾ ಇದ್ದಾರೆ.
ಬ್ಯಾಂಕ್ ಸ್ಟ್ರೈಕ್ ಸ್ಟ್ರೈಕ್ ಮಾಡತ್ತಾರ. ಸ್ಟ್ರೈಕ್.
ಅಂತದ್ರಲ್ಲಿ ಹತ್ತು ಇಪ್ಪತ್ತು ರೂಪಾಯಿ ಬಾಂಡ್ಗಳನ್ನ ಅವರು ಅನುಕೂಲ ಮಾಡ್ಕೊಂಡು ಅವ್ರ ಜೀವನವನ್ನ ಸಾಗಿಸ್ತಾ ಇದ್ರು. ಇವತ್ತು ಅಂತದಕ್ಕೆಲ್ಲದಕ್ಕೂ ಕೂಡ ತೊಂದರೆ ಆಗ್ತಾ ಇದೆ. ಭವಿಷ್ಯತ್ತಿನಲ್ಲಿ ಇವತ್ತು ಆಂಧ್ರ ಪ್ರದೇಶದ ವಿಧಾನಸಭಾ ಚುನಾವಣೆಯನ್ನ ಅವರು ಒಂದು ಮುನ್ಸೂಚನೆಯನ್ನ ಇಟ್ಕೋಬಹುದು. ಅಲ್ಲಿ ಕೂಡ ಜಗನ್ಮೋಹನ್ ರೆಡ್ಡಿ ಕೂಡ ಇದೇ ರೀತಿ ಫ್ರೀ ಗ್ಯಾರಂಟಿಗಳನ್ನ ಕೊಟ್ಟು ನೂರ ಅರವತ್ನಾಲ್ಕು ಎಂ ಎಲ್ ಎಗಳಿಗೆ ಬಂದಂತ ಸರ್ಕಾರ ಇವತ್ತು ಹನ್ನೊಂದಕ್ಕೆ ಬಂದಿದೆ.
ಮನೋಜ ಫೋನ್ ನಂಬರ್ ಕಳ್ಸ್ಯಾರ ಅಂತ ನೋಡಿ ನೀವು ನಿಮಗೆ ಅವ್ರದ್ದು. ಆಯ್ತು ಆಯ್ತು.
ಆ ಒಂದು ನಿಟ್ಟಿನಲ್ಲಿ ಇವತ್ತು ಐದು ಗ್ಯಾರಂಟಿಗಳನ್ನ ಸಿದ್ದರಾಮಯ್ಯನ ಸರ್ಕಾರ ಕೊಟ್ಟಿದೆ. ಬರುವಂತ ಮುಂದಿನ ಚುನಾವಣೆಯಲ್ಲಿ ಇವರದ್ದು ನೂರ ಇಪ್ಪತ್ತು, ನೂರ ಎಂ ಮೂವತ್ತು ಎಂ ಎಲ್ ಎಗಳು ಬರೋದಿಲ್ಲ. ಇವ್ರು ಕೊಟ್ಟಂತದ್ದೇ ಐದು ಗ್ಯಾರಂಟಿ, ಅವ್ರು ಬರುವಂತದ್ದೇ ಐದು ಶಾಸಕರಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಬಂಧುಗಳೇ, ಇವತ್ತು ಅನೇಕ ರೀತಿಯ ಹೋರಾಟಗಳನ್ನ ಮಾಮನಿ ಮನೆತನದ ವಿರೂಪಾಕ್ಷ ಮಾಮನಿಯವರ ನೇತೃತ್ವದಲ್ಲಿ ನಾವು ಸವದತ್ತಿ ಯಲ್ಲಮ್ಮ ಕ್ಷೇತ್ರದಲ್ಲಿರ್ಬೋದು, ಮುನವಳ್ಳಿ ಪಟ್ಟಣದಲ್ಲಿರ್ಬೋದು, ಯರಗಟ್ಟಿ ಪಟ್ಟಣದಲ್ಲಿರ್ಬೋದು ಹಮ್ಮಿಕೊಂಡು ಬರ್ತಾ ಇದ್ದೇವೆ. ಬರುವಂತ ದಿನಮಾನಗಳಲ್ಲಿ ಭಾರತೀಯ ಜನತಾ ಪಕ್ಷವನ್ನ ಸಂಘಟನೆ ಮಾಡುವುದರ ಮೂಲಕ ಎಲ್ಲರನ್ನ ಒಗ್ಗೂಡಿಸಿಕೊಂಡು ಅನೇಕ ಈ ಒಂದು ಸರ್ಕಾರದ ವಿರುದ್ಧ ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಇದಕ್ಕೆ ಎಲ್ಲದಕ್ಕೂ ಹೊಣೆಗಾರರು ಮುಖ್ಯಮಂತ್ರಿ ಆದಂತಹ ಸಿದ್ದರಾಮಯ್ಯನವರು. ಅವರು ನೈತಿಕ ಹೊಣೆಯನ್ನ ಹೊತ್ತು ಇವತ್ತು ಮತದಾರರಿಗೆ, ಈ ಜನರಿಗೆ ಏನು ಸುಳ್ಳು ಮಾತುಗಳನ್ನ, ಸುಳ್ಳು ಭರವಸೆಯನ್ನ ಕೊಟ್ಟು ಏನು ವಂಚನೆಯನ್ನ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಅವರು ಅರ್ಥ ಮಾಡ್ಕೋಬೇಕು. ಯಾಕಂತಂದ್ರೆ ಸಿದ್ದರಾಮಯ್ಯನವರು ಅವ್ರ ಮೇಲೆ ಬಹಳ ಅಭಿಮಾನವನ್ನು ಹೊಂದಿದ್ವಿ. ಒಬ್ಬ ಹಿರಿಯ ನಾಯಕರು, ಒಬ್ಬ ಮುತ್ಸಜ್ಜಿಗಳು, ಇವತ್ತು ಅಂತ ವ್ಯಕ್ತಿಗಳ ಅನುಭವ ಈ ರಾಜ್ಯಕ್ಕೆ ಬೇಕಾಗೋದಿತ್ತು. ಆದ್ರೆ ಅವರು ಹದಿನಾಲ್ಕು ಸಾರಿ ಬಜೆಟ್ ಅನ್ನ ಮಂಡನೆ ಮಾಡಿದವರು. ಈ ರೀತಿ ನಾವು ಫ್ರೀ ಗ್ಯಾರಂಟಿಗಳನ್ನ ಕೊಟ್ರೆ ಹಣಕಾಸಿನ ವ್ಯವಸ್ಥೆ ಯಾವ ರೀತಿ ಹದಗೆಡ್ತದೆ ಅಂತಕ್ಕಂಥದ್ದು ಅವರಿಗೆ ಗೊತ್ತಿದ್ರು ಕೂಡ ಈ ರೀತಿ ಅವರ ಜೊತೆ ಇರ್ತಕ್ಕಂಥ ಎಲ್ಲ ನಾಯಕರನ್ನು ಸೇರಿಸಿಕೊಂಡು ಅವರು ತಮ್ಮ ನಿರ್ಧಾರವನ್ನ ಮಾಡಲಿಲ್ಲ. ಮೇಲ್ಗಡೆ ಇರ್ತಕ್ಕಂಥ ಒಬ್ಬ ಪಪ್ಪು ಅವನ ನಾಯಕತ್ವದಲ್ಲಿ ಈ ರೀತಿ ಫ್ರೀ ಗಿಫ್ಟ್ಸ್ ಗಳನ್ನ ಕೊಟ್ಟು ಇವತ್ತು ರಾಜ್ಯವನ್ನ ದಿವಾಳಿಗೆ ತೆಗಿತಾ ಇದ್ದಾರೆ. ಇಂತಹದ್ದೇ ಕೂಡ ಈ ಫ್ರೀ ಗಿಫ್ಟ್ ಗಳನ್ನ, ಇಂತಹದ್ದೇ ಯೋಜನೆಗಳನ್ನ ಮಾಡಿ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಒಂದು ಗಿಮಿಕ್ ಮಾಡ್ಲಿಕ್ಕೆ ಹೋದ್ರು. ಆದ್ರೆ ದೇಶದ ವಿಚಾರ ಬಂದಾಗ ನಮ್ಮ ರಾಜ್ಯದ ಜನತೆ ಇರ್ಬೋದು, ನಮ್ಮ ದೇಶದ ಜನತೆ ಇರ್ಬೋದು, ಗಟ್ಟಿಯಾಗಿ ಕಡಾಖಂಡಿತವಾಗಿ ಭಾರತೀಯ ಜನತಾ ಪಕ್ಷವನ್ನ ಮೆಚ್ಚಿ ಮತ್ತೊಮ್ಮೆ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಪ್ರಧಾನಿಯನ್ನಾಗಿ ಮಾಡಿದ್ದಾರೆ. ಅಂತ ನಿಟ್ಟಿನಲ್ಲಿ ನಮ್ಮ ತಾಯಂದ್ರು, ಇವತ್ತು ರಾಜ್ಯದ ಮಹಿಳಾ ತಾಯಂದ್ರು ಇವೆಲ್ಲ ನಿಟ್ಟುಗಳ ಈ ಎಲ್ಲ ವಿಚಾರಗಳನ್ನ ಅರ್ಥ ಮಾಡಿಕೊಂಡು ಇವತ್ತು ರಾಷ್ಟ್ರೀಯತೆಗೆ, ರಾಷ್ಟ್ರದ ಬದ್ಧತೆಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಅವರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ನಾನು ಸಲ್ಲಿ ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಇಂತಹ ಒಂದು ಸಂದರ್ಭದಲ್ಲಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ನಾಯಕರಿಗೆ ವಂದಿಸಿ ನನ್ನ ಒಂದೆರಡು ಮಾತುಗಳು ಮುಗಿಸ್ತೇನೆ.